ಕೊತ್ತಂಬರಿ ಹಾಕ್ಬೋದು, ಟೊಮೆಟೊ ಹಾಕ್ಬೋದು, ಇದನ್ನ ಹಾಕೋಬೋದು.
ನಮಗೂ ಮಾಡ್ಕೊಡಂತಗಪ್ಪ ಹೆಂಗೆ.
ಇದನ್ನ ಉಳ್ಳಾಗಡ್ಡಿ ಸಣ್ಣ ಹೆಂಚಿ ಹಾಕೋಬೋದು, ಕೊತ್ತಂಬರಿ ಹಾಕ್ಬೋದು, ಟೊಮೆಟೊ.
ಇಲ್ಲಿ ನೋಡ್ರಿ, ಅಜ್ಜಿಗೆ ಏನಿದೆ, ಸ್ವಾಮಿಗೆ ಅನ್ನ ಮಾಡೈತಿ, ನಂತರ ಚಪಾತಿ ಮಾಡೇನು. ಎಗ್ ಏನು ಎಗ್ ಆಮ್ಲೆಟ್ ಆಮ್ಲೆಟ್ ಮಾಡ್ತಾವ ನೋಡ್ರಿ ಅವಿ. ನಾವು ನಮ್ಮ ಮನ್ಯಾಗ ಮಾಡೋಲ್ಲವಿ. ನಮ್ಮ ಮನ್ಯಾಗ ಎಗ್ ತಿನ್ನಂಗಿಲ್ಲ. ಆಕೆ ಅಜ್ಜಿ ಒಟ್ಟ ತಿಂದಿಲ್ಲ. ನಾನು ಸಾಯತನ ಕರೆ ತಿನ್ನೋಲ್ಲಲ್ಲ. ಆಕಿ ಹೆಂಗೆ ತಿನ್ನಿಸ್ತಿ ತಿನ್ನಿಸಕ್ಕಿ ನಾನು. ತಿನ್ನಿಸಿ ಏನಂತ ನೋಡಿ. ಹಾಂ.
ಆಕಿಗೆ ನೋಡಾಕ್ ಕೊಟ್ರ ಅದನ್ನ ನಾನು. ಏನಂತೀವಿ?
ಏನಂತ ಹೇಳ್ತಿ ಆಕಿಗೆ?
ನಾ ಹೇಳ್ತೇನೆ. ಕಡ್ಲೆ ಹಿಟ್ಟಿನ ಚಾಚಿ ಐತನಮ್ಮ ಏನಂತ.
ಕಟ್ಲಿ ಹಿಟ್ಟದ ಅಂದ್ರೆ?
ಚಾಚಿ. ಚಾಚಿ ಅಂದ್ರೆ ತಾಲಿಪಟ್ಟು ಗತೆ ಮಾಡ್ತಾರ ನಮ್ಮ ಮನೆ. ತಲ್ಯಾಗ ಬಡಿತಾರ. ಹಿಂಗ ಸೇಮ್ ಚವಿ ಐತಿ ತಲೆ ತವಿ ಚಾಲು.
ಚಾಲೂ ಐತವ್ರವ. ತಲೆಯಾಗ ಪಿನ್ನ ಹಂಗ ಇಟ್ಕೊಂಡಿಯಲ್ಲ ತಂಗಿ.
ಅವು ಬೀಳ್ತೈತನ. ಒಬ್ರು ಕಸ್ಟಮರ್ ಅದಾರ ನಂದು, ಅವ್ರದ್ದು ಹೂವಿನ ತೋಟ.
ಈ ಕೆವಿ ಏನು ಹೋಮ್ ನರ್ಸು ಮಾಡ್ತಾವ ಹೊಳ್ಳಿ ಏನು ಮಾಡ್ತೀವಿ ನೀನು?
ನಾನ ಒಂದು ವೆಸ್ಟೀಸ್ ಕಂಪ್ನಿ ಅಂತಿದ್ದ, ಅಲ್ಲಿ ಕೆಲ್ಸ ನ್ಯೂಟ್ರಿಷನ್.
ಯವ್ವ, ನಮ್ ಗ್ಯಾಸ್ ಎಲ್ಲ ಹೋಗಕತ್ತಿ ತಂಗಿ, ಕಡಿಮೆ ಮಾಡ್ತಾನ ನೋಡ್ ನಾ ಈಗ ಟೊಮಟ. ಹಾಂ.
ಆಯುರ್ವೇದಿಕ್ ಮೆಡಿಸಿನ್ ಬರ್ತಾವ, ಪ್ರಾಡಕ್ಟ್ ಬರ್ತಾವ ಮೆಡಿಸಿನ್. ನಾನು ಕೊಡ್ತೇನೆ. ಹೆಲ್ತ್ ಪ್ರಾಬ್ಲಮ್ ಏನ್ರ ಆದ್ರ
ಹ್ಮ್ ಹ್ಮ್ ಖರೇನ ತಂಗಿ, ಏನದ ಫುಟ್ ಕೇರ್ ಕೊಟ್ಲ?
ಅದರಿಂದ ಹೆಲ್ತ್ ಸಪ್ಲಿ ಹೆಲ್ತ್ ಇಂಪ್ರೂವ್ಮೆಂಟ್ ಐತಿ, ಸೈಡ್ ಎಫೆಕ್ಟ್ ಇಲ್ಲ.
ಅದು ಚಲೋ ಐತ್ ನೋಡ್.
ಇಂಗ್ಲಿಷ್ ಮೆಡಿಸಿನ್ ಹೆಂಗ್ ತಗೋದ್ರಿಂದ ಆಗಿನ ಪೂರ್ತಿ ಆರಾಮ್ ಆಗ್ತೈತಿ. ನೆಕ್ಸ್ಟ್ ಥೋಡೆ ದಿವ್ಸಕ್ಕ ಅದರಿಂದ ಇನ್ನೊಂದ್ ಸಮಸ್ಯೆ, ಅದ್ರ ಜೊತೆ ಇನ್ನೊಂದ್ ಸಮಸ್ಯೆ ಕ್ರಿಯೇಟ್ ಆಗ್ತೈತಿ. ಅಂದ್ರೆ ಅದು ಸಾಲ್ವ್ ಆಗಂಗಿಲ್ಲ, ಅದ್ರ ಜೊತೆ ಇನ್ನೊಂದು ಪ್ರಾಬ್ಲಮ್ ಬರ್ತೈತಿ. ಈ ಸಪ್ಲಿಮೆಂಟ್ ಆಯುರ್ವೇದಿಕ್ದಿಂದ ಇದ್ದಿದ್ದು ಕ್ಲಿಯರ್ ಆಗ್ತೈತಿ, ನಮ್ಗೆ ಗೊತ್ತಿಲ್ಲದೆ ಇನ್ನೊಂದು ಸಮಸ್ಯೆ ಇರ್ತೈತಿ ಶರೀರ.
ನೀ ಎಲ್ಲ ಬಳಸೋಲ್ಲ ನಿಮ್ಮ ಇದ್ರು ಅಲ್ಲ ಕಂಪ್ನಿ ಈಕೆಲ್ಲ ಬಳಸ್ತಾಳ ರವಿ ಎಲ್ಲ.
ಎಲ್ಲ ನಾವು ಆಯುರ್ವೇದಿಕ ಬಳಸ್ತೇವೆ ನೋಡು.
ಕೋಲ್ಗೇಟ್ ಹಿಡದ ಶಾಂಪೂ ಕೋಲ್ಗೇಟ.
ನಿಮಗೂ ತಂದೆ ಕೊಡಾಕ ಮಾಡ್ತೀನಿ.
ಹಾಂ.
ನಿಮಗೂ ತಂದೆ.
ಫ್ರೀ ಕೊಡ್ಲಾ ಒಮ್ಮೆ ನೋಡೋಣ.
ಫ್ರೀ ಬಂದಿಲ್ಲ ಅಂತ.
ಮಜಾಕ್ ಏನಂತಿಲ್ಲ ನೀನು? ಮಜಾಕ್ ಏನಂದಿಲ್ಲ, ಏನ ನಗುದು ನಾವು ಎಚ್ಚರಿಕೆ ಅಂತಾರ ನಾವು. ನೀ ಏನಂತಿ ಅದಕ್ಕೆ? ಅಲ್ಲ, ಬೇರೆ ಏನಂತಿ? ಮುಜ್ಗಿ ಏನ ಅಂದಿವ ಮೊನ್ನೆ. ನೆಚ್ ನಾವು ಅಂತವಲ್ಲ, ಕಾಮಿಡಿ ಮಾಡೇನಿ ಅನ್ನೋದಕ್ಕೆ ಏನಂತಾವಲ್ಲ, ನೀವೇನಂತೀರಿ?
ಮಜಾಕ್ ಇಲ್ಲ.
ಹಾಂ.
ಮಜಾಕ್ ಇಲ್ಲ ಅಂತ.
ಮಜಾಕಿಲ್ಲ ಅದಲ್ಲ, ಮತ್ತೆ ಬೇರೆ ಏನಂದ ಆಗಲೇ ಮೊನ್ನೆ ಅಜ್ಜಿಗೆ ಅಂದವಲ್ಲ.
ನಕ್ರ.
ನಕ್ರ, ಹಾಂ, ನಕ್ರ ಅಲ್ಲವ, ಏನೋ ಅಂದ್ ಬೇರೆ ಅಂತೀವಿ ಇನ್ನೊಂದು ಪದ.
ಅನ್ನ ಒಂದ್.
ಏ, ಎಗ್ ರೈಸ್ ಮಾಡೋಣ ತಂಗಿ ಒಂದಿನ. Egg rice.
ಮಾಡೋಣ.
ನೀವು ತಿಂತೀರಿ ರೀ? ತಿನ್ ಯಾವ ಬಲಿಪನ ಅರ ನಾನು ತಿನ್ಬೇಕರೆ. ಆ್ಯಕ್ಚುಲಿ ಡಯಟ್ ಮಾಡೋರು ತಿನ್ಬೇಕಾ?
ತಿನ್ಬೇಕು ಮೊದಲ.
ಡಯಟ್ ಮಾಡೋರು ತಿನ್ನಬೇಕು. ಆದ್ರೆ ನಂದೇನು ಎಗ್ ರೈಸ್ ಮಾಡೋಣ ಗಪ್ಪ. ಹಾಂ, ಎಗ್ ಖಾಲಿ ಕುದಿಸಿದ್ ಯವ್ವ. ನಂಗೆ ಕೇಲ ಕೊಡ್ತಿದ್ರವ ತಂಗಿ. ಹೆಂಗೆ ನಂಗೆ ಡೆಲಿವರಿ ಟೈಮ್ದಾಗ ಹೊಟ್ಟೆಲಿ ಇದ್ದಾಗ ಕೊಡ್ತಿದ್ರು ಒಟ್ಟ ತಿನ್ನಾಕ.
ಅಕ್ಕ, ನಿಮ್ಗೆ ಹೇಳ್ತೇನೆ, ಯಾವ್ದೊಂದಾಗ್ಲಿ ಆಯುರ್ವೇದಿಕ್ ಬಳಸ್ಬೇಕು. ಹೆಲ್ತ್ ಚಲೋ ಇರ್ತೈತಿ.
ಮತ್ತು ಡಯಟ್ ಮಾಡಾಕ.
ಈಗ ಇಂಗ್ಲೀಷ್ ಮೆಡಿಸಿನ್ ಸಡನ್ಲಿ ರಿಸಲ್ಟ್ ಕೊಡ್ತೈತಿ. ಬಟ್ ಅದರಿಂದ ಹೆಲ್ತ್ ಪ್ರಾಬ್ಲಮ್ ಬರ್ತಾವ. ನಮ್ಮ ಅಣ್ಣ ಬಾಳ ಇದ್ ಮಾಡಿರ್ವ, ತಗೊಂಬಾವ ತಗೊಂಬ ಅನ್ಸಕ ಗುಳಿಗೆ ಅಂತ ಹೇಳಿ ತಗೊಂಡ್ ಬರೋ ದೋಸ ಎಲ್ಲಿ ಎಸ್ಕೇಪ್.
ತಂಗಿ.
ಎಸ್ಕೇಪ್.
ಏ ತಂಗಿ, ಇದನ್ನ ಎಗ್ ಕರಿ ಮಾಡೋಣ ಒಂದಿನ.
ನಿಮ್ಗೆ ಉಳ್ಳಾಗಡ್ಡಿ ಬೇಕು ಅಲ್ಲ?
ಉಳ್ಳಾಗಡ್ಡಿ ಅಂದ್ರೆ ಗ್ಯಾಸ್ ಆಫ್ ಮಾಡ್ತಾನವ.
ಉಳ್ಳಾಗಡ್ಡಿ ಬೇಕಾ? ಆಕಿಗೆ ವಾಸನೆ ಬರ್ಬಾರ್ದು ಮತ್ತೆ.
ನಾಲ್ಕು ತೋರ್ನ.
ಹೆಂಗ್ ತಿನ್ನಿಸ್ತೀಯ ನೋಡಿ ಬಿಡು ನೋಡ್ ತಂಗಿ ಹಿಂಗೆ.
ನೋಡೇ ಬಿಡ್ರಿ ನೀವು ಹೋಗ್ತಾನ. ಅಲ್ಲಿ ಮೈಕೊಡ್ಲ ಅಮ್ಮ ಹೆಂಗ್ ಎಗ್ ರೈಸ್ ತಿನ್ಸಿಲ್ಲ ಅಂತೀನಿ.
ಆಕಿ ಒಟ್ಟು ಒಂದ್ ತಿಂಗಳು ಎದ್ದು ಅಡ್ಡಾಡ್ಬೇಕಾಕೆಟ.
ಖಾರ ಬೇಕಾ?
ಹಾ, ಖಾರ ಹಾಕು, ಖಾರ ಹಾಕು.
ಅಲ್ಲ, ಅಮ್ಮ ಹೆಂಗ್ ಎಗ್ ರೈಸ್ ಮಾಡಿದ್ದಾನ ಅಣ್ಣ. ಅಮ್ಮ
ತಂಗಿ, ನಾ ಇವತ್ತು ನಿನ್ನ ವಿಡಿಯೋ ಹಾಕೇನ, ರೊಟ್ಟಿ ಮಾಡಿದ್ದ. ಏ ತಂಗಿ, ನಿಂದ ವಿಡಿಯೋ ಹಾಕೇನ, ಒಂದ್ 150 ವ್ಯೂಸ್ ಹೋಗ್ಯಾವ ನೋಡು ಒಟ್ಟು. ಹೋಗ್ಯಾವ ಖರೆ.
ನೋಡ್ಯಾರು?
ಹ್ಞೂ, ನೋಡ್ಯಾರ.
ಅದಕ್ಕಂದ್ರ ನಕ್ದ್ವ.
ಈಗ ನಾವು ಅಂತೂ ನಮ್ ದೊಡ್ಡಪ್ಪನ ಮಗಳು ಹೇಳ್ಬೇಕು ಹಿಂಗ ನಗ್ತೇಳ್ರಿ.
ಪುಟ್ಟಿ ಅಂತಂದ್ರ ಪುಟ್ಟಿ ಅಂತಾರ ಎಲ್ಲರೂ. ಅಮ್ಮ ಅದು ಒಗ್ಗರಣೆ ಅನ್ನ ಮಾಡಿದನಂತಂದ, ಮತ್ ನಮಗ ಇಂಥ ಅನ್ನ ಹಾಕೇನಿ ಅಂತ ತಿನ್ನತ್ತಿ ಅಂತಂದ್ರ, ನಿಮಗೂ ಬೇಕಾದ್ ತಗೊಂತಿಲ್ಲ ಅಮ್ಮ ಅನ್ನೆ. ಹಾಕೊಂಡು ನೋಡೋಣ ಹೆಂಗ್ ಮಾಡಿದಿ ಏನ್ ಮಾಡಿದಿ ಅಂತೇಳಿ. ಅಲ್ಲ, ನಿನ್ನ ಅಮ್ಮ ತಿನ್ಸತಿ ಅಂದ್ರ ನಾ ಏನ್ ಮಾಡ್ಲಿ, ನಂಗೂ ಬೇಕಂತ ಅಕ್ಕ ಉನ್ನತ ಮತ್ತೆ ಕಸ್ಕೊದತ್ತಿ ಅಂತ.
ಹಾ, ತಿಂದ್ಲಮ್ಮ? ತಿಂದ್ಲಮ್ಮ?
ನಾಲ್ಕು ಎರಡು ತೂತ್ ತಗೊಂಡ್ ತಿಂದು ರುಚಿ ಅದು ಬಿಡ್ತಲ ಮತ್ತ ಅವ್ರ ಜೈನ್ರ ಅವ್ರ ಅಣ್ಣ.
ಹಾ, ತಿಂದ್ಲು ಒಟ್ಟಮ್ಮ.
ನಿನ್ನ ಅಮ್ಮ ಎಂದು ಆಕಿ ಏನು ಗೊತ್ತಿಲ್ಲ, ಆಕಿ ಮಾಡು ಹಿಂಗ್ ತಲೆಗ್ ತಿಂದಿ ಅಂತ ಅನ್ನಕ್ ಹೋಗ್ಬೇಡ್ರಿ, ಮತ್ ನಮ್ಮನ್ ತನಕ ಬೈತಾಳ ಅಂತ ಹೇಳಿ ನಮ್ಗೆ ಏನೋ ಹೇಳೇ ಕೊಡ್ಲಿಲ್ಲ. ನಮ್ಗೆ ಹೋಗ್ಲಿಲ್ಲ, ಮತ್ ನಮಗೂ ತಂದು ಕೊಡಂಗಿಲ್ಲ ಅಂತ ಹೇಳಿ ಹಿಂಗ್ ಮಾಡಿ.
ಇದು ನಡಾಕಟ್ಟಿ ಆಕತ್ತಿ ಆಕಿ.
ಈ ಬಿಸಿ ಬಿಸಿ ಇದ್ದಾಗ ತಿನ್ಬೇಕು ನಾವೇನು, ಹಂಗೇನಿಲ್ಲ. ಮತ್ತೆ ಯಾರೇ ಡಯಟ್ ಮಾಡೋರು ಮೇನ್ ತಿಂತಾರ ನೋಡ್ರಿ ಆಮ್ಲೆಟ್.
ತಿನ್ಸೇ ಬಿಟ್ಟಿದ್ದೆ ಆಕಿಗೆ.
ಹಾ. ಈ ಅಮ್ಮ ತಿನ್ಬೇಕಲ್ಲ ಯಾವ ಎಲ್ಲ ಮನ್ಸು ಮೂಗು ಫುಲ್.
ತಿನ್ನಿಸ್ತಾರ ಗಪ್ ನೀ ನೋಡಿ ತಿನ್ನಿಸ್ತಾರ.
ನೀನ ಬೇ ತಿನ್ಸುದ್ ನೋಡ ಈಕಿ. ಹಾ, ನೀ ಎದ್ದು ಊರಿಗೆ ಹೋಗ್ಬೇಕಲ್ಲ ಅಂತ ಹಿಂಗ ಹಿಂಗ ಆಕಿ ಅನ್ನತಿಲ್ಲ ಹಂಗ ಅನ್ನಿಗೆ.
ಇವತ್ತು ಹೆಂಗ ಇದೆ ನೋಡ್ರಿ.
ಹ್ಞೂ.
ಫುಲ್ ನಾ ಹೇಳ್ದ ಕೇಳಿಲ್ಲ.
ಹಾಂ.
ಹೋಗೋ ಮಟ್ಟ ಎಬ್ಬಿಸಿ.
ಅವ್ರನ್ನ ಕಾಡ್ಬೇಡ ಹಂಗೆ ಹಿಂಗೆ ಎಲ್ಲ.
ಹೊಂಟೇನೋ ನಾ ಇದ ನಾ ಹೊಂಟನ ಅವ್ರಿಗೆ ಹಂಗೆ ಅನ್ನಕೈತೆ, ನೀನ್ ಯಾರು ನೋಡಾರು ಹಂಗೆಲ್ಲ ಮಾಡಕ್ ಹೋಗ್ಬೇಡ ಅಂತ ಹೇಳಿ.
ಮತ್ತು ಉಳ್ಳಾಗಡ್ಡಿ ಒಳಗೆ ನಾವು ಹಂಗೆ ಹಂಚ್ತವಲ್ಲ, ಕೆವಿ ಹೇಳು. ಆ ಉಳ್ಳಾಗಡ್ಡಿ ಒಳಗೆ ಹಿಂಗೆ ಇದನ್ನ ತೆಗಿಬೇಕಂದ್ರೆ ಏನವಿ ಅದ ತೆಗಿಯತ್ತಾಳ ನೋಡ್ರಿ. ಏನೇ ತೋರ್ಸವಿ, ಹೆಂಗೆ ತೆಗಿಯತಿ ಏನದ?
ಇದು ಉಳ್ಳಾಗಡ್ಡಿ ಇರುತ್ತಲ್ಲ, ಇದ್ರೊಳಗಿಂದ ಇದು ಇದು ಗಡ್ಡಿ ಇರ್ತದಲ್ಲ ಇದು, ಇದನ್ನ ತಿನ್ನಬಾರ್ದು. ಇದರಿಂದ ರೋಗ ಬೆಳೀತದ.
ಹ್ಞೂ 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 ನಮಗದು ಗೊತ್ತಾಗಿರಾಕಿಲ್ಲ ಬಿಡು ಮೊದಲ.
ತಿನ್ನಬಾರ್ದು. ಹೆಲ್ತ್ ಟಿಪ್ಸ್ ಕೇಳ್ರಿ ನೀವು, ಹೇಳ್ತಾನೆ.
ಹ್ಞೂ, ಖರೇನಾ? ಮತ್ತು ಇದ್ರಾಗದು ಎಲ್ಲರೂ ಅಡ್ಗೆ ಮಾಡಿ ತೋರ್ಸಾರ, ಬರಾಬರ ಹೆಂಚ್ ಒಗಿತಾರ ಅವ್ರು.
ಏನು ಸುಲಭ ಬರ್ಕೋತ ಹಂಗೆ ಕೇಳ. ಎಷ್ಟು ನನಗೆ ಗೊತ್ತೈತೆ ಹೇಳ್ತಾನ ಮತ್ತೆ. ನನಗೂ ಯಾವ ಡಾಕ್ಟ್ರ್ ಏನೇ ಹೇಳಿದಾರ ಅಷ್ಟು ಹೇಳ್ತಾನೆ.
ಎಸ್ ಎಸ್, ಅಟ್ಟ ಹೇಳ.
ಹಿಂಗೆ ತೆಗಿತಾನ ಅಂತ ತಿನ್ನಬಾರ್ದು.
ಧಾರವಾಡ ಇಷ್ಟನ, ಹುಬ್ಳಿ, ಬೆಳಗಾವಿ ಇಷ್ಟನ ತಂಗಿ ನಿಂಗೆ?
ನಂಗೆ ಎರಡು.
ಹಾಂ, ಹುಬ್ಳಿ.
ಎರಡು, ಧಾರವಾಡ, ಹುಬ್ಳಿ, ಧಾರವಾಡ, ಬೆಳಗಾವಿ ಎರಡು ಇಷ್ಟ.
ನಮ್ಮ ಸಮೂಹ ಇವತ್ತ ಉಳ್ಳಾಗಡ್ಡಿ ಹಂಚುವಾಗ ಅಳಾಕ್ತೇನ, ಮಮ್ಮಿ ಅಳಾತಿ ಯಾಕ ಮಮ್ಮಿ?
ಆ ಸಮ್ಮು ನನ್ನ ಮಮ್ಮಿನ ಕೇಳ್ದಿ, ಅಕ್ಕ ಎಲ್ಲಿ ಹೋಗ್ಯಾಳ ಅಂತ.
ಏ, ಕೇಳಲ್ಲಕ್ಕೆ.
ಅಂತ ಕೇಳ್ನ್ಯಾ, ಹ್ಞೂ ಅಂತಂದ್ರ. ಆಮೇಲೆ ಏನಂತ ಹೇಳಿ ಮಮ್ಮಿ ಅಂತ ಅಕ್ಕ ಊರಿಗೆ ಅಂತ ಹೇಳ ಅಂತ ಹೇಳ.
ಹಾಂ, ಸ್ಕೂಲಿಂದ ಬರ್ಬಾರ್ದ ಹೇಳಕಿ ಕೇಳ.
ಇದನ್ನ ಹೆಂಗೈತಿ?
ಅಲ್ಲಿ ಹೆಂಚುದ ಅಲ್ಲಿ ತಂದು ಅದ. ಒಂದ್ ಸ್ವಲ್ಪ ಕೊತ್ತಂಬರಿ ಹಾಕ್ತೇವಿ.
ಹಾ.
ಕೊತ್ತಂಬರಿ ಫ್ರೆಶ್ ಇಲ್ಲ, ತೊಳಿಬೇಕು ಅದನ್ನ.
ಅಂತ ನಾತ ಕೇಳು.
ಹಾಂ, ಕೇಳಲ್ಲ ಬಿ.
ಏನಂತ ಹೇಳ್ದೆ?
ಹಾಂ, ನಾನು ಊರಿಗೆ ಅಂತ ಹೇಳಿ ಸುಳ್ಳು ಹಾಕಿ ಊರಿಗೆ ಅಂತ ಹೇಳಿ.
ಬರಲ್ಲ ಅಕ್ಕ ಅಂತಂದ್ರು.
ಅರಿಶಿನ ಹಾಂ ಬರ್ತಾ, ನಾ ಏನಿಲ್ಲ ಬರ್ತಾ ತಂಗಿ ಜವಾರಿ ಆಗ್ಲ ರೀ. ಇಲ್ಲಿ ಜವಾರಿ ಸಿಗುಲ್ಲ ಲೋಕಲ್. ಮತ್ತು ಹಳದಿ ತಿನ್ಬೇಡ ಅಂತಾರಲ್ಲ ತಂಗಿ.
ತಿನ್ನಬಾರ್ದ. ಈ ಆಮ್ಲೆಟ್ದಾಗ ಏನ್ ಆಗಂಗಿಲ್ಲ, ಅದ ಹಿಟ್, ಅದು ಭಾಳ ಹಿಟ್ ಮಾಡ್ತದ. ಅದ ಹಳದಿ ಹಳದಿ ಭಾಗ ಭಾಳ ಹಿಟ್ ಮಾಡ್ತೈತಿ. ಅದೊಂಥರ ತಿನ್ನಬಾರ್ದು ಅಂತಾರಲ್ಲ.
ರೀ, ನೀವು ಅಳಿವಿ ಇದು ಎಲ್ಲ ಮಿಕ್ಸಿಂಗ್ ಆಗಿತ್ತು ನೋಡಿ.
ಯಾರೋ
ಮತ್ತೆ ಅಳವಿ ಕುಡ್ದಾರ ಇದೀಗ ಅವ್ರು ಅದಕ್ಕೆ.
ಹೇಳ್ತೈತಿ. ಅದ್ರ ಒಂದ್
ಇಲ್ಲೇ ನಮ್ಮ ಏನಂದ್ರ
ಗ್ಯಾಪ್ ಇಡ್ಬೇಕಾಕತಿ.
ಏನ್ರಿ ಏನದ ಆಮ್ಲೆಟ್ ಮಾಡೋ ಸಂಬಂಧ ನೋಡ್ಕೊತ ನಿಂತನ್ರಿ, ಹೆಂಗೆ ಮಾಡ್ತಾ ಅಂತೇಳಿ. ನಾ ಅಂತೂ ಇಷ್ಟ ಆಗುಲ್ಲ.
ಎಷ್ಟ್ ಅಳ್ತಾ ಅಂತಾರ.
ಹಾಂ, ಏನಾಗ್ತದೆ?
ವಿಡಿಯೋದಾಗ ಎಷ್ಟ್ ಅಳ್ತಾ ಮನ್ಸ ಅಂದಾರ. ತಡಿ, ನಾ ಅಳೋದ್ ವಿಡಿಯೋ ಮಾಡ್ಕೋಬೇಡ.